ಸ್ನೇಹಿತರೆ, ಈಗ ಸಂಪತ್ ಶುಕ್ರವಾರ ಗೌರಿಯನ್ನು ಆಹ್ವಾನ ಮಾಡ್ಕೊಳ್ಳಿಕ್ಕೆ ಸಮಯವನ್ನು ಹೇಳ್ಕೊಡ್ತೀನಿ. ಅಷ್ಟೇ ಅಲ್ಲ, ಈಗಾಗಲೇ ಹೇಳಿದೆ, ಪ್ರಥಮ ಶುಕ್ರವಾರ ಬಹಳನೇ ಶುಭ ಯೋಗದಲ್ಲಿ ಬಂದದ. ಆ ದಿನ ತಪ್ಪದೇ ಪ್ರತಿಯೊಬ್ಬರೂ ಮಹಾಲಕ್ಷ್ಮಿ ಪೂಜೆಯನ್ನು ಮಾಡಿರಿ ಅಂಥೇಳಿ ಕಲಶ ಇಟ್ಟು ಪೂಜೆ ಮಾಡೋರಿಗೆ ಕಲಶ ಇಟ್ಟು ಪೂಜೆ ಮಾಡೋ ವಿಧಾನವನ್ನು ಹೇಳ್ಕೊಟ್ಟೇನಿ. ಈಗ ಕಲಶಕ್ಕೆ ಯಾವ ಸಮಯದಲ್ಲಿ ಕಲಶ ಇಟ್ಟು ಪೂಜೆಯನ್ನು ಮಾಡಬೇಕು ಅನ್ನೋದಕ್ಕೆ ಅವರಿಗೂ ಸಮಯವನ್ನು ಹೇಳ್ತೀನಿ. ಸಂಪ ಶುಕ್ರವಾರದ ಗೌರಿ ಕೂಡಿಸೋರಿಗೂ ಅವರಿಗೂ ಕೂಡ ಸಮಯವನ್ನು ತಿಳಿಸ್ಕೊಡ್ತೀನಿ. ಗೌರಿ ಆಹ್ವಾನ ಸಮಯ ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡಿದರೆ ಶ್ರೇಷ್ಠ ಅಂಥೇಳಿ ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತೀನಿ. ಇನ್ನು ಆ ದಿನದ ಏನು ವಿಶೇಷತೆ ಹೇಳ್ತೇನೆ ನೋಡ್ರಿ. ಆ ದಿನ ವಿಶೇಷವಾಗಿ ಶ್ರಾವಣ ಮಾಸ ಶುಕ್ಲ ಪಕ್ಷ ಪಂಚಮ್ಯಾತಿಥೌ ಭೃಗುವಾಸರೆ, ಭೃಗುವಾಸರೆ ಅಂದರೆ ಶುಕ್ರವಾರ. ಆ ದಿನ ವಿಶೇಷವಾಗಿ ಹಸ್ತ ನಕ್ಷತ್ರ, ಸಿದ್ಧಯೋಗ, ಬಹಳನೇ ಶುಭಯೋಗದ ಕನ್ಯಾ ರಾಶಿಯಲ್ಲಿ ಚಂದ್ರ ಸ್ಥಿತರಿದ್ದಾನೆ. ಜೊತೆಗೆ ಕರ್ಕ ರಾಶಿಯಲ್ಲಿ ಸೂರ್ಯದೇವರ ಸಂಚಾರ ಅದ. ಕನ್ಯಾ ರಾಶಿಯಲ್ಲಿ ಚಂದ್ರ ಸ್ಥಿತ ಇದ್ದಾನೆ. ಸಿದ್ಧಯೋಗದಲ್ಲಿ ಬಹಳನೇ ಶುಭಯೋಗ. ಆ ದಿನ ಏನಾದರೂ ದೇವಿ ಮುಖ ಕೊಂಡ್ಕೊಳ್ಬೇಕು ಬೆಳ್ಳಿ ಸಾಮಾನುಗಳು ಅನ್ನೋರು ಆ ದಿನ ಖಂಡಿತವಾಗಿ ಖರೀದಿ ಮಾಡ್ಬೋದು. ಇನ್ನು ವರಮಹಾಲಕ್ಷ್ಮಿಗೆ ಸೀರೆಯನ್ನು ಖರೀದಿ ಮಾಡಿಲ್ಲ ಅಂದರೆ ಅದೇ ದಿನ ಖರೀದಿ ಮಾಡಿರಿ. ಆ ದಿನ ಬಹಳನೇ ಶುಭಯೋಗವನ್ನು ತಂದುಕೊಡ್ಲಿಕತ್ತದ. ಇನ್ನು ಆ ದಿನ ವಿಶೇಷವಾಗಿ ಸೂರ್ಯ 6:05 ಸೂರ್ಯೋದಯ ಆದ, ಸೂರ್ಯಾಸ್ತ 6:58 ಸೂರ್ಯಾಸ್ತದ. ಇವನ ಲೆಕ್ಕಾಚಾರವನ್ನು ಹಾಕಿದಾಗ ಯಾವ ಲಗ್ನ ಶುಭ, ಯಾವ ಸಮಯ ಅನ್ನೋದನ್ನು ಹೇಳ್ತೇನೆ. ಮೊದಲೇ ಮುಹೂರ್ತ ಬ್ರಹ್ಮ ಮುಹೂರ್ತ, ಬ್ರಾಹ್ಮಿ ಮುಹೂರ್ತ ಅಂತ ಹೇಳ್ತೀವಿ. 4:28 5:20 ಇದು ವಿಶೇಷವಾದ ಬ್ರಾಹ್ಮಿ ಮುಹೂರ್ತ ಯೋಗ. ಬೆಳಗ್ಗೆ ನೀವು ಆಫೀಸಿಗೆ ಹೋಗೋರಾದರೆ ಈ ಸಮಯದಲ್ಲಿ ಪೂಜೆಯನ್ನೆಲ್ಲ ಮುಗಿಸಿ ಅಡುಗೆ ನೈವೇದ್ಯವನ್ನು ಮಾಡಿ ಈ ಸಮಯದಲ್ಲಿ ಮುಗಿಸ್ಬೋದು. ಇನ್ನು ಎರಡನೇ ವಿಶೇಷವಾದ ಮುಹೂರ್ತವನ್ನು ಕೊಡ್ತೀನಿ. ಗೌರಿ ಆಹ್ವಾನ ಮಾಡ್ಕೊಳ್ಳೋರು, ಗೌರಿ ಹೊಟ್ಟೆ ತುಂಬಿಕೊಳ್ಳಾಗಿರ್ಬೋದು, ಗೌರಿಯನ್ನು ಆಹ್ವಾನ ನಾನು ಕೆಲವೊಂದು ತೋರಿಸ್ಕೊಡ್ತೀನಿ ಹೇಗೆ ಮಾಡ್ಕೊಳ್ಳೋದು ಅಂತ. ಗೌರಿ ಆಹ್ವಾನ ಮಾಡ್ಕೊಳ್ಳೋರು 8:40 10:53 ವಿಶೇಷವಾಗಿ ಕನ್ಯಾ ಲಗ್ನ ಪ್ರಾಪ್ತಿಯಾಗ್ಲಿಕ್ಕತ್ತದ. ಆ ಸಮಯ ವಿಶೇಷ, ನಾಳೆಯ ದಿವಸ ವಿಶೇಷತೆಯನ್ನು ಪಡೆದದ. ಆ ಸಮಯದಲ್ಲಿ ನೀವು ಈ ಗೌರಿ ಆಹ್ವಾನ, ಶ್ರಾವಣ ಮಾಸದ ಗೌರಿ ಆಹ್ವಾನ ಮಾಡಬೇಕು. ಕಲಶ ಇಟ್ಟು ಪೂಜೆ ಮಾಡೋರು ಸಹ ಅದೇ ಸಮಯದಲ್ಲಿ ಲಕ್ಷ್ಮಿಯನ್ನು ಆಹ್ವಾನ ಮಾಡಿಕೊಂಡು ಕಲಶ ಸ್ಥಾಪನೆ ಮಾಡಿ ಪೂಜೆಯನ್ನು ಮಾಡ್ಬೋದು.
ಇನ್ನು ಕೆಲವರು ಬೆಳಗ್ಗೆ ನಮ್ಗೆ ಆಗೋದಿಲ್ಲ ಅನ್ನೋರಿಗೆ ಇನ್ನೂ ಒಂದು ಮುಹೂರ್ತ ಕೊಡ್ತೀನಿ. ಮಧ್ಯಾಹ್ನ ಸಮಯದಲ್ಲಿ 1 ಗಂಟೆ 8 ನಿಮಿಷದಿಂದ 3 ಗಂಟೆ 20 ನಿಮಿಷದವರೆಗೆ. ಇದು ವೃಶ್ಚಿಕ ಲಗ್ನದಲ್ಲಿ ಬರ್ತಾ ಇದೆ. ಇದಕ್ಕೆ ಮಂಗಳಾಧಿಪತಿ ಅಂತ ಹೇಳ್ತೀವಿ. ಇದು ಕೂಡ ನಿಮಗೆ ವಿಶೇಷ ಯೋಗವನ್ನು ತಂದುಕೊಡ್ತದೆ. ಇನ್ನು ಸಾಯಂಕಾಲ ಗೋಧೋಳಿ ಮುಹೂರ್ತದಲ್ಲಿ ಮಹಾಲಕ್ಷ್ಮಿ ಪೂಜೆಯನ್ನು ಮಾಡೋರಿದ್ದರೆ ಅವರಿಗೂ ಒಂದು ಮುಹೂರ್ತವನ್ನು ಕೊಡ್ತೀನಿ. ನೀವು ಸಾಯಂಕಾಲ ಲಕ್ಷ್ಮೀ ಪೂಜೆ ಮಾಡೋದಿದ್ದರೆ ಬೆಳಗ್ಗೆ ಹಾಲು ಹಣ್ಣು ತೆಗೆದುಕೊಂಡು ಸಾಯಂಕಾಲ ಪೂಜೆ ಮಾಡ್ಬೋದು. ಆದರೆ ಊಟ ಮಾಡಿ ಸಾಯಂಕಾಲ ಪೂಜೆ ಅಷ್ಟೊಂದು ಒಳ್ಳೆಯದಲ್ಲ ಅಂತಲೇ ಹೇಳ್ತೀನಿ. ಆದರೂ ಕೂಡ ಕೆಲವರು ಮುಹೂರ್ತವನ್ನು ಕೇಳ್ತೀರಿ ಸಾಯಂಕಾಲ ಸಮಯದಲ್ಲಿ, ನಿಮಗೂ ಒಂದು ಮುಹೂರ್ತವನ್ನು ಗೋಧೋಳಿ ಸಮಯ ಅಂತ ಹೇಳ್ತೀವಿ. ಆ ಸಮಯದಲ್ಲಿ 5 ಗಂಟೆ 30 ನಿಮಿಷದಿಂದ 7 ಗಂಟೆ 15 ನಿಮಿಷದವರೆಗೆ ಇದು ಕೂಡ ವಿಶೇಷತೆಯನ್ನು ಪಡೆದ ಮಕರ ಲಗ್ನ ಅಂತ ಹೇಳ್ತೀವಿ, ಶನಿ ಅಧಿಪತಿ. ಇನ್ನು ಆ ದಿನ ನೀವು ಮುಖವಾಡವನ್ನು, ಅಂದರೆ ದೇವಿ ಮುಖವಾಡ ಆಗಿರ್ಬೋದು, ದೇವಿಗೆ ಸೀರೆಯನ್ನು ಖರೀದಿ ಮಾಡಬೇಕು ಅನ್ನೋರಾದರೆ ನಿಮಗೂ ಕೂಡ ಒಂದು ಮುಹೂರ್ತವನ್ನು ಹೇಳ್ತೀನಿ. ಧನು ಲಗ್ನ ಅಂದರೆ ಗುರು ಅಧಿಪತಿ ಇರುವಂತಹ ಧನು ಲಗ್ನದಲ್ಲಿ 3 ಗಂಟೆ 25 ನಿಮಿಷದಿಂದ ಮಧ್ಯಾಹ್ನ 3 ಗಂಟೆ 25 ನಿಮಿಷದಿಂದ 5 ಗಂಟೆ 40 ನಿಮಿಷದವರೆಗೆ ವಿಶೇಷವಾಗಿ ಧನು ಲಗ್ನದ ಈ ಸಮಯದಲ್ಲಿ ನೀವು ದೇವಿ ಮುಖವಾಡ ಆಗಿರ್ಬೋದು, ಸೀರೆಯನ್ನು ಖರೀದಿ ಮಾಡೋದಾಗಿರ್ಬೋದು ವರಮಹಾಲಕ್ಷ್ಮಿಗೆ ಈ ಸಮಯದಲ್ಲಿ ಮಾಡಿದರೆ ಒಳ್ಳೆಯದು. ಅಷ್ಟೇ ಅಲ್ಲ, ನೀವು ಮತ್ತು ಬೇರೆ ಏನು ಖರೀದಿ ಮಾಡಬೇಕು ಅಂತಿದ್ರೂ ಕೂಡ ಈ ಸಮಯದಲ್ಲಿ ಖರೀದಿ ಮಾಡಬಹುದು. ಬೆಳ್ಳಿ, ಬಂಗಾರ ಇವೆಲ್ಲವನ್ನು ನೀವು ಖರೀದಿ ಮಾಡಬಹುದು. ಇನ್ನು ವಾಹನ ಖರೀದಿ ಮಾಡ್ತೀನಿ, ವಾಹನ ರಿಜಿಸ್ಟ್ರೇಷನ್ ಮಾಡ್ತೀನಿ ಅಂದ್ರೆ ಅದು ಕೂಡ ಈ ಸಮಯದಲ್ಲಿ ಮಾಡ್ಬೋದು. ಒಳ್ಳೆಯ ಶುಭಯೋಗವನ್ನು ನಿಮಗೆ ತಂದುಕೊಡ್ತದೆ. ವಾಹನ ರಿಜಿಸ್ಟ್ರೇಷನ್ ಅಷ್ಟೇ ಅಲ್ಲ, ವಾಹನ ಬುಕ್ ಮಾಡೋದಾಗಲಿ ಅದನ್ನು ಕೂಡ ಈ ಸಮಯದಲ್ಲಿ ಈ ಒಂದು ಸಮಯ ಕೊಟ್ಟೀನಿ. ಧನು ಲಗ್ನದಲ್ಲಿ ಗುರು ಅಧಿಪತಿ ಅಂತ ಹೇಳ್ತೇವೆ. ಈ ಸಮಯದಲ್ಲಿ ಮಾಡಿದರೆ ನಿಮಗೆ ಶುಭವನ್ನು ತಂದುಕೊಡ್ತದೆ. ಆ ದಿವಸ ಸಿದ್ಧಯೋಗದ ಹಸ್ತ ನಕ್ಷತ್ರ ಪ್ರಾಪ್ತಿಯದ ಸೂರ್ಯೋದಯ ಸಮಯದಲ್ಲಿ ನಿಮಗೆ ಯಾವ ನಕ್ಷತ್ರ ಯಾವ ತಿಥಿ ಇರ್ತದಲ್ಲ ಅವು ನಮಗೆ ಶುಭವನ್ನು ತಂದು ಕೊಡ್ತದೆ ಅಂತ ಹೇಳಿ ಆ ದಿನ ನೀವು ಖರೀದಿಯನ್ನು ಮಾಡ್ಬೋದು. ಈ ರೀತಿಯಾಗಿ ಶುಕ್ರವಾರ ದಿವಸ ಶುಭ ಲಗ್ನಗಳನ್ನ ಕೊಟ್ಟೇನಿ. ಸಮಯದಲ್ಲಿ ಗೌರಿ ಪೂಜೆ, ಲಕ್ಷ್ಮೀ ಪೂಜೆಯನ್ನು ಮಾಡಿರಿ. ಯಾರೂ ಬಿಡ್ಲಿಕ್ಕೆ ಹೋಗಬೇಡ್ರಿ ಈ ಸಲ, ಯಾಕಂದರೆ ಬಹಳನೇ ಶುಭ ಯೋಗದಲ್ಲಿ ಪ್ರಥಮ ಶುಕ್ರವಾರ ಪ್ರಾಪ್ತಿಯಾಗ್ಲಿಕ್ಕೆ. ಪೂಜಾ ವಿವರ ಅಕಸ್ಮಾತ್ ನೀವು ನೋಡಿಲ್ಲ ಅಂದರೆ ಈ ವಿಡಿಯೋ ಕೆಳಗೆ ಲಿಂಕನ್ನು ಶೇರ್ ಮಾಡಿರ್ತೀನಿ, ನೋಡ್ಬೋದು. ಇನ್ನು ವರಮಹಾಲಕ್ಷ್ಮಿಗೆ ಯಾವ ಸೀರೆ ಉಡಿಸ್ಬೇಕು, ಯಾವ ಬಣ್ಣದ ಸೀರೆ ಶುಭ, ಯಾವ ಲಗ್ನದಲ್ಲಿ ಪೂಜೆಯನ್ನು ಮಾಡಬೇಕು, ಇದನ್ನು ಕೂಡ ನಾನು ನಿಮ್ಗೆ ತಿಳಿಸ್ಕೊಟ್ಟಿನಿ. ನೋಡಿಲ್ಲ ಅಂದರೆ ಈ ವಿಡಿಯೋ ಕೆಳಗೆ ಲಿಂಕನ್ನು ಶೇರ್ ಮಾಡಿರ್ತೀನಿ, ನೋಡ್ಬೋದು. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.